Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಕಡಿಮೆ ತುಪ್ಪ ಬಳಸಿ ಮೈಸೂರು ಪಾಕ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಯಾರೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನೋಡಿ, ತುಂಬ ಸ್ಮೂತಾಗಿ ಸಾಫ್ಟಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಈ ಕಪ್ಪಿನ ಅಳತೆಯಲ್ಲಿ ಮಾಡ್ತಾಯಿದ್ದೀನಿ. ಎರಡು ಕಪ್ಪು ಕಡಲೆ ಹಿಟ್ಟನ್ನು ಬಳಸಿ ಮಾಡ್ತಾಯಿದ್ದೀನಿ. ನೀವು ಯಾವುದಾದ್ರೂ ಅಳತೆ ಇಟ್ಕೋಬೋದು, ಬೌಲ್ ಆಯಿತು, ಚಿಕ್ಕ ಗ್ಲಾಸ್ ಆಯಿತು, ಯಾವುದ್ರಲ್ಲಾದರೂ ಅಳತೆ ಮಾಡ್ಬೋದು. ಅಳತೆ ಒಂದೇ ಥರ ಇರುತ್ತೆ. ನಾನಿಲ್ಲಿ ಎರಡು ಕಪ್ಪು ಕಡಲೆ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಅದನ್ನು ಜರಡಿ ಇಟ್ಕೋಬೇಕು. ಈಗ ಎರಡು ಕಪ್ಪು ಕಡಲೆ ಹಿಟ್ಟಿಗೆ ಮೂರು ಕಪ್ ಆಗುವಷ್ಟು ಸಕ್ಕರೆಯನ್ನು ಉಪಯೋಗಿಸ್ತಾ ಇದ್ದೀನಿ. ಒಂದು ಕಪ್ಪಿಗೆ ಒಂದೂವರೆ ಕಪ್ಪಷ್ಟು. ಇಲ್ಲಿ ನಾನು ಎರಡು ಕಪ್ ತೊಗೊಂಡಿದ್ದೀನಿ, ಹಾಗಾಗಿ ಮೂರು ಕಪ್ಪಷ್ಟು ಸಕ್ಕರೆ ಉಪಯೋಗಿಸ್ತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಆ ಕಪ್ಪಲ್ಲಿ ಅರ್ಧ ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ಈಗ ಅದೇ ಕಪ್ಪಲ್ಲಿ ನಾಲ್ಕು ಆಗಬೇಕದು, ಒಂದಕ್ಕೆ ಎರಡರಂಗೆ ಅಳತೆ ತೊಗೋಬೇಕು. ನಾನಿಲ್ಲಿ ಮೂರುವರೆ ಕಪ್ಪಿನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪಷ್ಟು ತುಪ್ಪ ಹಾಕ್ಕೊಳ್ತಿದ್ದೀನಿ. ಅಂದರೆ ಕಮ್ಮಿ ತುಪ್ಪ ಬಳಸಿ ಮಾಡ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಸಮಕ್ಕೆ ಸಮ ಹಾಕ್ಕೊಂಡಿದ್ದೆ. ಎರಡು ಕಪ್ಪು ತುಪ್ಪ ಇದ್ದರೆ ಎರಡು ಕಪ್ ಎಣ್ಣೆ ಈ ಥರ ಬಳಸ್ತಾ ಇದ್ದೆ. ಈ ಸಲ ಕ ಕಡಿಮೆ ತುಪ್ಪ ಬಳಸಿ ಮಾಡ್ತಾಯಿದ್ದೀನಿ. ಇದು ಸಹ ತುಂಬ ರುಚಿಯಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಜಾಸ್ತಿ ತುಪ್ಪ ಬಳಸಿದರೆ ಒಂದು ಸ್ವಲ್ಪ ಸಾಫ್ಟಾಗಿ ಬರುತ್ತೆ, ಕಡಿಮೆ ತುಪ್ಪ ಬಳಸಿದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ ಇದು ಕೂಡ. ಈಗ ಕಲಸಿರೋಂಥ ತುಪ್ಪ ಮತ್ತು ಎಣ್ಣೆಯನ್ನು ನಾವು ಜರಡಿ ಹಿಡ್ಕೊಂಡಂಥ ಕಡಲೆ ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಂಟಾಗದೇ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೀವು ಇಲ್ಲಾಂದರೆ ಕಡಲೆ ಹಿಟ್ಟನ್ನು ಫ್ರೈ ಕೂಡ ಮಾಡ್ಕೋಬೋದು, ಸ್ವಲ್ಪ ಫ್ರೈ ಮಾಡ್ಕೋಬೋದು. ನಾನಿಲ್ಲಿ ಹಾಗೆ ಉಪಯೋಗಿಸ್ತಾ ಇದ್ದೀನಿ. ಹಾಗೂ ಮಾಡ್ಕೋಬೋದು, ಈ ಥರ ಕೂಡ ಮಾಡ್ಕೋಬೋದು. ನಾನು ತುಪ್ಪ ಮತ್ತು ಎಣ್ಣೆ ಮಿಕ್ಸ್ ಮಾಡಿದ್ದನ್ನು ಇದಕ್ಕೆ ಹಾಕಿ ಗಂಟಿಲ್ಲದೆ ರೀತಿ ಕಲಿಸ್ತಾ ಇದ್ದೀನಿ. ಆ ಸೈಡು ಸಕ್ಕರೆ ಮತ್ತು ನೀರು ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಒಂದು ಎಳೆ ಪಾಕ ಬರಬೇಕದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟಾಗದೇ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಒಂದೆಳೆ ಪಾಕ ಮಾಡ್ಕೋಬೇಕು. ಇನ್ನು ಉಳಿದ ತುಪ್ಪ ಮತ್ತು ಎಣ್ಣೆನ ಈ ಕಡೆ ಸಣ್ಣ ಉರಿಯಲ್ಲಿ ನಾನು ಕಾಯಿಸ್ಕೊಳ್ಳೋಕೆ ಇಟ್ಟಿದ್ದೀನಿ. ಇದು ನೋಡಿ, ಇವಾಗ ಒಂದೆಳೆ ಈ ಥರ ಬರಬೇಕು, ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ. ಒಂದೆಳೆ ಬಂದಿದೆ ಇವಾಗ ಇದು. ಇವಾಗ ಕಲಸಿಟ್ಕೊಂಡಂಥ ಕಡಲೆ ಹಿಟ್ಟನ್ನು ಹಾಕ್ಕೋಬೇಕು. ಕೈ ಆಡ್ತಾ ಹಾಕ್ಕೋಬೇಕು, ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಹಾಕ್ಕೋಬೇಕು. ಈ ಥರ ದಪ್ಪ ತಳ ಪಾತ್ರೆ ಇಟ್ಕೋಬೇಕು, ಉರಿ ಸಣ್ಣದಾಗಿ ಇಟ್ಕೋಬೇಕು. ಈ ಥರ ಕೈ ಆಡಿಸ್ತಾ ಹಾಕಬೇಕು.
ತಳ ಹಿಡಿಬಾರ್ದು, ಗಂಟಾಗಬಾರ್ದು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಸಣ್ಣ ಉರಿಯಲ್ಲೇ ಮಿಕ್ಸ್ ಮಾಡ್ಕೊತ ಹಾಕ್ಕೋಬೇಕು ಕಡಲೆ ಹಿಟ್ಟನ್ನು. ಇದು ಕುದಿ ಬರ್ತಾ ಇರುತ್ತೆ, ಗುಳ್ಳೆ ಗುಳ್ಳೆ ಬರುತ್ತೆ ಮೇಲೆ ನೋಡಿ. ಈ ಥರ ಈ ಥರ ಗುಳ್ಳೆ ಗುಳ್ಳೆ ಬಂದಾಗ ಏನಾಗುತ್ತೆ, ಒಂದೊಂದೇ ಸೌಟು ನಾವು ಪಕ್ಕದಲ್ಲಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದಂಥ ಎಣ್ಣೆನ ಸಣ್ಣ ಉರಿಯಲ್ಲೇ ಬಿಸಿ ಮಾಡಬೇಕು. ಎಣ್ಣೆ ತುಪ್ಪ ಕೂಡ ಒಂದೊಂದೇ ಸೌಟು ಹಾಕ್ಕೊಳ್ತಾ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಅದು ಎಣ್ಣೆ ಹೀರಿದ ನಂತರ ಮತ್ತೆ ಅದು ಕುದಿ ಬರುತ್ತೆ, ಗುಳ್ಳೆ ಗುಳ್ಳೆ ಬರುತ್ತೆ ಮೇಲೆ. ಮತ್ತೆ ಒಂದು ಸೌಟು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ನಿಮಗಿಲ್ಲಿ ಫಾಸ್ಟಾಗಿ ತೋರಿಸಿದ್ದೀನಿ ನಾನು, ತುಂಬ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಹಾಕ್ತಾ ಇರೋದು. ಸಣ್ಣ ಉರಿಯಲ್ಲೇ ಇಟ್ಕೋಬೇಕು, ತಳ ಹಿಡಿಬಾರ್ದು, ಆ ಥರ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ತುಂಬ ಚೆನ್ನಾಗಿರುತ್ತೆ ತಿನ್ಲಿಕ್ಕಂತೂ, ತುಂಬ ಸಾಫ್ಟಾಗಿರುತ್ತೆ. ತುಪ್ಪ ಕಡಿಮೆ ಹಾಕಿದ್ದೇವೆ ಅಂತ ಅನ್ನಿಸ್ತಾನೆ ಇಲ್ಲ, ಅಷ್ಟು ಟೇಸ್ಟಾಗಿ ಕೊಡುತ್ತೆ. ಟ್ರೈ ಮಾಡಿ ಒಂದು ಸಲ. ಹಿಂದಿನ ವಿಡಿಯೋದಲ್ಲಿ ಬರೀ ತುಪ್ಪದಲ್ಲೇ ಮಾಡಿದ್ದೆ ನಾನು, ತುಪ್ಪ ಎಣ್ಣೆ ಮಿಕ್ಸ್ ಮಾಡಿ ಮಾಡಿದ್ದೆ. ತುಂಬ ಫುಲ್ ತುಪ್ಪದಲ್ಲೇ ಮಾಡಿದರೆ ತಿನ್ಲಿಕ್ಕಾಗಲ್ಲ ಅಷ್ಟೊಂದು. ನೋಡಿ ಈ ಥರ ಬೇಯ್ತಾ ಬಂದಿದೆ ಇವಾಗ. ಅದು ಎಣ್ಣೆ ಎಲ್ಲ ಫುಲ್ ಹಾಕ್ಕೊಳ್ತೀನಿ, ಎಣ್ಣೆ ಮತ್ತು ತುಪ್ಪನ ಮಿಕ್ಸ್ ಮಾಡ್ತಾನೇ ಇರಬೇಕು. ನೋಡಿ ಈ ಥರ ಹಾಕ್ಕೋಬೇಕು. ಇದೆಲ್ಲ ಖಾಲಿಯಾಗಿದೆ, ನಾನು ತೊಗೊಂಡಿದ್ದು ಕರೆಕ್ಟಾಗಿದೆ. ಇದು ಕೂಡ ಎಣ್ಣೆ ಎಲ್ಲ ಬಿಡ್ತಾ ಬಂದಿದೆ ನೋಡಿ. ಇದು ಅರಳ್ಕೊಂಡು ಬರುತ್ತೆ, ಬೆಂದ ಮೇಲೆ ಅರಳುತ್ತೆ. ಇದು ಹಿಟ್ಟಿದ್ದಂಗೆ ಇರುತ್ತಲ್ಲ, ಹಿಟ್ಟೆಲ್ಲ ಅರಳ್ಕೊಳ್ಳುತ್ತೆ, ಆವಾಗ ಆಗಿದೆ ಅಂತೇಳಿ ನಾನು ಆ ಸೈಡು ಒಂದು ತಟ್ಟೆಗೆ ನಾವು ಯಾವುದ್ರಲ್ಲಿ ಹಾಕ್ತೀವೋ ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಸವರಿ ಇಟ್ಕೊಂಡಿದ್ದೀವಿ. ಹಾಕಿದರೂ ಹಾಕ್ಬೋದು, ಇದರಲ್ಲೇ ತುಪ್ಪ ಎಣ್ಣೆ ಎಲ್ಲ ಇರುತ್ತೆ, ಅದು ಸಹ ಆಗುತ್ತೆ. ನೋಡಿ ಇಲ್ಲಿ ಈ ಕಡೆ ಟ್ರೈಪ್ಯಾಡ್ ಇಟ್ಕೊಂಡಿರೋದ್ರಿಂದ ಎತ್ತಿ ಹಾಕ್ಲಿಕ್ಕೆ ಆಗಲಿಲ್ಲ, ಹಾಗಾಗಿ ಸೌಟಲ್ಲಿ ತೆಗೆದು ಹಾಕ್ತಾಯಿದ್ದೀನಿ. ನಾನು ಹೋದ ಸಲ ಮಾಡಿದ್ದು ತುಂಬ ಸ್ಮೂತ್ ಮಾಡಿದ್ದೆ, ಈ ಸಲ ಸ್ವಲ್ಪ ಗಟ್ಟಿ ಮಾಡೋಣ ಅಂತ ಮಾಡಿದ್ದೇನೆ. ಹಾಗಾಗಿ ಸ್ವಲ್ಪ ತುಪ್ಪ ಕಡಿಮೆ ಮಾಡಿ ಎಣ್ಣೆ ಜಾಸ್ತಿ ಬಳಸ್ಕೊಂಡಿದ್ದು. ಈ ಥರ ಒಂದು ತಟ್ಟೆಗೆ ಹಾಕ್ಕೊಂಡು ಸಮ ಮಾಡ್ಕೋಬೇಕು. ಹಾಗೇನಾದರೂ ಬಿಟ್ಟರು ಆಗುತ್ತೆ. ಇದು ಕರೆಕ್ಟಾಗಿ ಲೆವೆಲ್ ಮಾಡಿಕೊಂಡು ಬಿಸಿ ಇರುವಾಗಲೇ ಚಾಕುದಲ್ಲಿ ಈ ಥರ ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಈ ಥರ ಕಟ್ ಮಾಡ್ಕೋಬೇಕು. ಆರಿದ ನಂತರ ಕಟ್ ಮಾಡೋಕ್ಕೆ ಬರಲ್ಲ, ಬಿಸಿ ಇರುವಾಗಲೇ ಈ ಥರ ಕಟ್ ಮಾಡ್ಕೋಬೇಕು.
ಒಂದು ಕಪ್ಪಲ್ಲಿ ಎರಡು ಕಪ್ಪಲ್ಲಿ ತುಂಬ ಆಗುತ್ತೆ ಇದು ಸ್ವೀಟು. ಮಾಡಿದ ನಂತರ ಎಷ್ಟು ದಿನ ಇಟ್ಕೊಂಡು ತಿಂದರೂ ಏನೂ ಆಗೋದಿಲ್ಲ, ಹಾಳಾಗೋದಿಲ್ಲ. ನಾನಿಲ್ಲಿ ಸ್ಕ್ವೇರ್ ಟೈಪಾಗಿ ಸ್ಕ್ವೇರ್ ಟೈಪ್ ಕಟ್ ಮಾಡ್ತಾಯಿದ್ದೀನಿ. ಅಲ್ಲಿ ಪಕ್ಷಿ ಕೂಗ್ತಾ ಆಯಿತು, ಆ ಕಡೆ ಗಮನ ಹೋಯಿತು, ಏನೇನೋ ಮಾತಾಡ್ತಾ ಇದ್ದೀನಿ. ಈ ಥರ ಇನ್ನೊಂದು ತಣ್ಣಗಾಗಬೇಕಿದು, ಫುಲ್ ತಣ್ಣಗಾದ್ಮೇಲೆ ಇನ್ನೊಂದು ತಟ್ಟೆಗೆ ದಬಾಕೊಂಡಿದ್ದೀನಿ. ತಣ್ಣಗಾದ್ಮೇಲೆ ತೆಗಿಬೇಕು, ಬಿಸಿ ಇರುವಾಗಲೇ ಆದರೆ ಪುಡಿ ಪುಡಿ ಆಗುತ್ತದು. ಆರಿದ ನಂತರ ಈ ಥರ ತೆಗಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ತುಂಬ ರುಚಿ ಕೂಡ ಇರುತ್ತೆ. ಎಷ್ಟು ದಿನ ಇಟ್ಟರೂ ಏನೂ ಆಗಲ್ಲ. ಯಾರಾದರೂ ಮನೆಗೆ ಬಂದರೂ ಆದರೂ ಕೊಡ್ಬೋದು, ಎಲ್ಲಿಗಾದರೂ ಹೋಗುವಾಗ ಕೂಡ ತೆಗೆದುಕೊಂಡು ಹೋಗ್ಬೋದು. ತುಂಬ ರುಚಿಯಾಗಿರುತ್ತೆ, ಎಷ್ಟು ಟೇಸ್ಟ್ ಇರುತ್ತೆ ತಿನ್ನಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ನಮ್ಮ ಮೈಸೂರು ಪಾಕ್. ಕಡಿಮೆ ತುಪ್ಪದಲ್ಲಿ ಕೂಡ ಮಾಡ್ಕೋಬೋದು, ತುಪ್ಪ ಜಾಸ್ತಿ ಹಾಕಿ ಕೂಡ ಮಾಡ್ಕೋಬೋದು. ನೋಡಿ, ಬೇಕಾ ನಿಮಗೂ ಒಂದು ಪೀಸ್? ಹೇಗಿದೆ ಅಂತ ಹೇಳಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಫುಲ್ ವಾಚ್ ಮಾಡಿ. Thank you for watching.